ಪ್ರಸ್ತುತ ಗುರು ರೋಹಿಣಿ ನಕ್ಷತ್ರದಲ್ಲಿ ಚಲಿಸ್ತಾ ಇದೆ. ಗುರುವಿನ ಈ ನಕ್ಷತ್ರ ಬದಲಾವಣೆಯ ಶುಭ ಪರಿಣಾಮಗಳನ್ನು ರಾಶಿಗಳ ಮೇಲೆ ನೋಡಬಹುದಾಗಿದೆ. ನಿಮ್ಮ ರಾಶಿಗೆ ಗುರುವಿನಿಂದ ಅದೃಷ್ಟ ಕುಲಾಯಿಸಲಿದೆಯಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಜ್ಯೋತಿಷ್ಯದ ಪ್ರಕಾರ ಎಲ್ಲ ಗ್ರಹಗಳಲ್ಲಿ ಗುರುಗ್ರಹ ಅತ್ಯಂತ ಶುಭವಾದ ಗ್ರಹವಾಗಿದೆ. ಗುರುಗ್ರಹವು ಒಂದೇ ರಾಶಿಯಲ್ಲಿ ಒಂದು ವರ್ಷಗಳ ಕಾಲ ಸಂಚಾರ ಮಾಡಲಿದ್ದು ನಂತರ ತನ್ನ ರಾಶಿಯನ್ನು ಬದಲಾಯಿಸುತ್ತೆ. ಅದೇ ರೀತಿ ಗುರುವಿನ ಈ ರಾಶಿ ಬದಲಾವಣೆಯ ಪ್ರಭಾವವನ್ನು ಎಲ್ಲ ಹನ್ನೆರಡು ರಾಶಿಗಳ ಮೇಲೂ ನೋಡಬಹುದಾಗಿದೆ. ಗುರುಗ್ರಹವು ತನ್ನ ರಾಶಿಯನ್ನು ಮಾತ್ರವಲ್ಲದೆ ನಕ್ಷತ್ರವನ್ನು ಕೂಡ ಬದಲಾಯಿಸ್ತಾನೆ. ಇದರ ಪ್ರಭಾವವನ್ನು ಸಹ ಎಲ್ಲ ರಾಶಿಗಳ ಮೇಲೆ ಕಾಣಬಹುದು. ಪ್ರಸ್ತುತ ಗುರು ಗುರುಗ್ರಹವು ರೋಹಿಣಿ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರಸ್ತುತ ಗುರು ವೃಷಭ ರಾಶಿ ಮತ್ತು ರೋಹಿಣಿ ನಕ್ಷತ್ರದಲ್ಲಿ ಚಲಿಸ್ತಾ ಇದೆ. ಗುರುಗ್ರಹವು ಇದೇ ನಕ್ಷತ್ರದಲ್ಲಿ ಆಗಸ್ಟ್ ಇಪ್ಪತ್ತನೇ ತಾರೀಕುವರೆಗೂ ಕೂಡ ರೋಹಿಣಿ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾನೆ. ರೋಹಿಣಿ ನಕ್ಷತ್ರದಲ್ಲಿ ಗುರುವಿನ ಸಂಚಾರದಿಂದಾಗಿ ಮೂರು ರಾಶಿಯವರು ಎಲ್ಲ ಕೆಲಸಗಳಲ್ಲಿಯೂ ಯಶಸ್ಸನ್ನು ಗಳಿಸ್ತಾರೆ. ಹಾಗಾದರೆ ಈ ರಾಶಿಯವರು ಪ್ರತಿ ಹೆಜ್ಜೆಯಲ್ಲೂ ಕೂಡ ಸ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡಿತಾರೆ. ಯಾವ ರಾಶಿಯವರು ಸಂಪೂರ್ಣ ಬೆಂಬಲ ಪಡಿತಾರೆ, ಇವರ ಸಂತೋಷದ ಅಭಿವೃದ್ಧಿ ಯಾರಿಗೆ ಜಾಸ್ತಿ ಆಗುತ್ತೆ ಮತ್ತು ಆ ಅದೃಷ್ಟಶಾಲಿ ರಾಶಿಗಳು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಮಿಥುನ ರಾಶಿ. ದೇವಗುರು ಬೃಹಸ್ಪತಿಯು ರೋಹಿಣಿ ನಕ್ಷತ್ರದಲ್ಲಿ ಸಂಚಾರ ಮಾಡೋದರಿಂದ ಮಿಥುನ ರಾಶಿಗೆ ಸೇರಿದಂತಹ ಜನರಿಗೆ ಅತ್ಯಂತ ಹೆಚ್ಚಿನ ಲಾಭ ಆಗತ್ತೆ. ಎಲ್ಲ ಕೆಲಸಗಳಲ್ಲೂ ಕೂಡ ಯಶಸ್ಸು ಸಿಗತ್ತೆ. ಗುರುಗ್ರಹದ ನಕ್ಷತ್ರ ಬದಲಾವಣೆ ಅನ್ನುವಂಥದ್ದು ಈ ಮಿಥುನ ರಾಶಿಯವರ ಲಾಭದ ಸ್ಥಾನದಲ್ಲಿ ನಡೀತಾ ಇದೆ. ಗುರುವಿನ ಈ ಚಲನೆಯಿಂದಾಗಿ, ಅಂದರೆ ನಕ್ಷತ್ರ ಬದಲಾವಣೆಯಿಂದಾಗಿ ಮಿಥುನ ರಾಶಿಗೆ ಸೇರಿದಂತಹ ಜನರಿಗೆ ಯಾವತ್ತಿಗೂ ಕೂಡ ಹೆಚ್ಚು ಧನಲಾಭ ಆಗತ್ತೆ. ಅಂದರೆ ಹಿಂದಿಗಿಂತ ಹೆಚ್ಚಿನ ಧನಲಾಭ ಆಗತ್ತೆ, ನಿಮಗೆ ಹಣ ಹರಿದು ಬರುತ್ತೆ. ಈ ರಾಶಿಗೆ ಸೇರಿದಂತಹ ಜನರು ತಮ್ಮ ಪ್ರತಿಯೊಂದು ಕೆಲಸದಲ್ಲಿಯೂ ಕೂಡ ಯಶಸ್ಸು ಗಳಿಸೋದಕ್ಕೆ ಉತ್ತಮ ಅವಕಾಶವನ್ನು ಪಡೀತಾರೆ.
ಹೊಸ ಕೆಲಸವನ್ನು ಪ್ರಾರಂಭಿಸಬೇಕು ಅಂದ್ಕೊಂಡಿರುವಂತಹ ಮಿಥುನ ರಾಶಿಗೆ ಸೇರಿದಂತಹ ಜನರು ರೋಹಿಣಿ ನಕ್ಷತ್ರದಲ್ಲಿ ಗುರು ಸಂಚಾರದ ಈ ಅವಧಿಯಲ್ಲಿ ಅತ್ಯಂತ ಶುಭವಾದಂಥ ಸಮಯ, ಒಳ್ಳೆ ಟೈಮು, ಒಳ್ಳೆ ಟೈಮ್ ಇದು. ಒಂದು ನೀವು ಹೊಸ ಕೆಲಸವನ್ನು ಶುರು ಮಾಡೋದಕ್ಕೆ ಬಹಳ ಒಳ್ಳೆ ಟೈಮ್ ಇದು, ಮಾಡಿದರೆ ಲಾಭ ಕೂಡ ಇದೆ. ಇನ್ನು ಆದಾಯವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಹೊಸ ಹೊಸ ಉತ್ತಮ ಮಾರ್ಗಗಳು ಕೂಡ ನಿಮಗೆ ಈ ಸಂದರ್ಭದಲ್ಲಿ ಗೋಚರ ಆಗ್ತವೆ. ಇದರಿಂದಾಗಿ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಹೆಚ್ಚಿನ ಬದಲಾವಣೆಯನ್ನು ಕೂಡ ಕಾಣಬಹುದಾಗಿದೆ. ರೋಹಿಣಿ ನಕ್ಷತ್ರದಲ್ಲಿ ಗುರು ಸಂಚಾರದ ಸಮಯದಲ್ಲಿ ಮಿಥುನ್ ರಾಶಿಯವರು ಹೂಡಿಕೆ ಮಾಡುವುದರಿಂದ ಎಲ್ಲೋ ಜಾಗದ ಮೇಲೋ ಅಥವಾ ಮನೆ ಮೇಲೋ ಅಥವಾ ಯಾವುದಾದ್ರೂ ಶೇರ್ ಶೇರ್ ಮಾರ್ಕೆಟಲ್ಲೋ ನೀವು ಹೂಡಿಕೆ ಮಾಡೋದ್ರಿಂದ ಅದರಿಂದ ಹೆಚ್ಚಿನ ಲಾಭವನ್ನು ಕೂಡ ನೀವು ಪಡಿಬಹುದು. ಮಿಥುನ ರಾಶಿಗೆ ಸೇರಿದಂಥ ನಿರುದ್ಯೋಗಿಗಳಿದ್ದರೆ ಗುರುವಿನ ಸಂಚಾರದ ಈ ಸಂದರ್ಭದಲ್ಲಿ ಬಹಳಷ್ಟು ಉತ್ತಮ ಅವಕಾಶಗಳು ಲಭಿಸ್ತವೆ. ಈ ಅವಕಾಶಗಳನ್ನು ನೀವು ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಪ್ರತಿ ಹೆಜ್ಜೆಯಲ್ಲೂ ಕೂಡ ಮಿಥುನ್ ರಾಶಿಯವರಿಗೆ ಯಶಸ್ಸು ಹಿಂಬಾಲಿಸೋದು ಖಂಡಿತ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ರೋಹಿಣಿ ನಕ್ಷತ್ರದಲ್ಲಿ ಗುರುವಿನ ಸಂಚಾರ ಅನ್ನುವಂಥದ್ದು ಸಿಂಹರಾಶಿಗೆ ಸೇರಿದಂಥ ಜನರಿಗೆ ಸಾಕಷ್ಟು ಲಾಭದಾಯಕವಾಗಿರುತ್ತೆ. ಗುರುಗ್ರಹದ ನಕ್ಷತ್ರ ಬದಲಾವಣೆಯಿಂದಾಗಿ ಸಿಂಹರಾಶಿಗೆ ಸೇರಿದಂತಹ ಜನರಿಗೆ ಹೆಚ್ಚಿನ ಜವಾಬ್ದಾರಿಗಳನ್ನು ನೀಡಲಾಗುತ್ತೆ. ನೀವು ಕೆಲಸ ಮಾಡುವಂಥ ಜಾಗದಲ್ಲಿ ನಿಮಗೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ, ಉನ್ನತ ಸ್ಥಾನಮಾನ ಸಿಗುವಂತಹ ಸಾಧ್ಯತೆ ಕೂಡ ಇದೆ. ಈ ಜವಾಬ್ದಾರಿಗಳನ್ನೆಲ್ಲ ಸಿಂಹರಾಶಿಯವರಿಗೆ ಸೇರಿದ ಜನರು ಅತ್ಯಂತ ಶ್ರದ್ಧೆಯಿಂದ ಪೂರ್ಣಗೊಳಿಸೋದ್ರೊಂದಿಗೆ ಪ್ರತಿಯೊಂದು ಕೆಲಸದಲ್ಲಿಯೂ ಕೂಡ ಯಶಸ್ಸನ್ನು ಗಳಿಸ್ತೀರಿ. ರೋಹಿಣಿ ನಕ್ಷತ್ರದಲ್ಲಿ ಗುರು ಸಂಚಾರದ ಈ ಸಂದರ್ಭದಲ್ಲಿ ಸಿಂಹರಾಶಿಗೆ ಸೇರಿದಂಥ ಜನರಿಗೆ ಧನಲಾಭವಾಗುವ ಅತ್ಯಂತ ಉತ್ತಮ ಅವಕಾಶಗಳು ನಿಮಗೆ ಸಿಗತ್ತೆ. ಸಮಾಜದಲ್ಲಿ ಸಿಂಹರಾಶಿಗೆ ಸೇರಿದ ಜನರ ಗೌರವ ಮತ್ತು ಖ್ಯಾತಿ ಗುರುವಿನ ನಕ್ಷತ್ರ ಬದಲಾವಣೆಯಿಂದಾಗಿ ಸಾಕಷ್ಟು ಹೆಚ್ಚಾಗತ್ತೆ. ಹಳೆಯ ದಿನಗಳಿಗೆ ಹೋಲಿಸಿದರೆ ರೋಹಿಣಿ ನಕ್ಷತ್ರದಲ್ಲಿ ಗುರು ಸಂಚಾರದ ಸಮಯದಲ್ಲಿ ಈ ಸಿಂಹ ಸಿಂಹರಾಶಿಯ ಜನರ ಆರ್ಥಿಕ ಸ್ಥಿತಿ ಅನ್ನುವಂಥದ್ದು ಸಾಕಷ್ಟು ಬದಲಾವಣೆಯನ್ನು ಕಾಣಬಹುದಾಗಿದೆ. ಇದರಿಂದಾಗಿ ಸಿಂಹರಾಶಿಗೆ ಸೇರಿದ ಜನರ ಆರ್ಥಿಕ ಸ್ಥಿತಿ ಮೊದಲಿಗಿಂತ ಬಲಗೊಳ್ಳುತ್ತೆ. ಇನ್ನು ತುಲರಾಶಿ. ತುಲರಾಶಿಗೆ ಸೇರಿದ ಜನರಿಗೆ ರೋಹಿಣಿ ನಕ್ಷತ್ರದಲ್ಲಿ ಗುರು ಸಂಚಾರದ ಈ ಅವಧಿಯಲ್ಲಿ ಹೆಚ್ಚಿನ ಶುಭ ಫಲಿತಾಂಶಗಳು ಲಭಿಸುವುದು ಖಂಡಿತ. ಆಗಸ್ಟ್ ಇಪ್ಪತ್ತರವರೆಗಿನ ಸಮಯ ಏನಿದೆ ಈ ತುಲಾರಾಶಿಯವರಿಗೆ ಸಾಕಷ್ಟು ಲಾಭಗಳನ್ನು ಗಳಿಸುವಂತಹ ಒಂದು ಸದಾವಕಾಶವನ್ನು ಇಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಗುರು ಬಂದ ಸಂದರ್ಭದಲ್ಲಿ ಒದಗಿಸಿಕೊಡುತ್ತೆ. ತುಲಾರಾಶಿಗೆ ಸೇರಿದಂಥ ಜನರಿಗೆ ಈ ಸಮಯದಲ್ಲಿ ಕೆಲಸದ ಸ್ಥಳದಲ್ಲಿ ಅತ್ಯುತ್ತಮ ಸ್ಥಾನಗಳನ್ನು ಗಳಿಸುವಂಥ ಉತ್ತಮ ಅವಕಾಶಗಳು ರೋಹಿಣಿ ನಕ್ಷತ್ರದಲ್ಲಿ ಗುರು ಸಂಚಾರದಿಂದ ನಿಮಗೆ ಲಭಿಸುತ್ತೆ. ಕೆಲಸದ ಜಾಗದಲ್ಲಿ ಒಂದು ಒಳ್ಳೆ ಸ್ಥಾನಮಾನ ಸಿಗುವಂಥದ್ದು, ಒಳ್ಳೆ ಅವಕಾಶ ಸಿಗುವಂಥದ್ದು ಸಿಗತ್ತೆ. ತುಲಾರಾಶಿಗೆ ಸೇರಿದ ಜನರು ಮಾಡಿದಂತಹ ಎಲ್ಲ ಯೋಜನೆಗಳು, ಏನೇನು ಪ್ಲಾನ್ ಮಾಡ್ಕೊಂಡಿದ್ದೀರಿ ಅವೆಲ್ಲವೂ ಕೂಡ ಗುರುಕೃಪೆಯಿಂದ ಈಡೇರುತ್ತೆ. ಇದರಿಂದಾಗಿ ತುಲಾರಾಶಿಗೆ ಸೇರಿದ ಜನರ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಸಾಕಷ್ಟು ಹೆಚ್ಚಾಗತ್ತೆ. ಅದೃಷ್ಟ ತುಲಾರಾಶಿಗೆ ಸೇರಿದಂತಹ ಜನರ ಕೈ ಹಿಡಿಯೋದ್ರಿಂದ ರೋಹಿಣಿ ನಕ್ಷತ್ರದಲ್ಲಿ ಗುರು ಸಂಚಾರದ ಅವಧಿಯಲ್ಲಿ ನೀವು ಸಾಕಷ್ಟು ಧನಲಾಭವನ್ನು ಗಳಿಸ್ತೀರಿ.
ಕೆಲಸವನ್ನು ಮಾಡುವ ಮತ್ತು ವ್ಯಾಪಾರದಲ್ಲಿ ತೊಡಗಿರುವಂತಹ ತುಲಾರಾಶಿಗೆ ಸೇರಿದಂಥ ಜನರು ಗುರುವಿನ ನಕ್ಷತ್ರ ಬದಲಾವಣೆಯ ಈ ಅವಧಿಯಲ್ಲಿ ಬಹಳಷ್ಟು ಪ್ರಗತಿಯನ್ನು ಕಾಣ್ತಾರೆ. ಗುರುವಿನ ಕೃಪೆಯಿಂದ ನಿಮ್ಮ ಆದಾಯವನ್ನು ಹೆಚ್ಚಿಸೋದಕ್ಕೆ ತುಲಾರಾಶಿಗೆ ಸೇರಿದ ಜನರಿಗೆ ಹೊಸ ಹೊಸ ಮಾರ್ಗಗಳು ಈ ಸಂದರ್ಭದಲ್ಲಿ ಗೋಚರವಾಗ್ತವೆ. ಇದರಿಂದಾಗಿ ನೀವು ಸಾಕಷ್ಟು ಧನ ಸಂಪತ್ತನ್ನು ಗಳಿಸ್ತೀರಿ. ಈಗಾಗಲೇ ನಾನು ಹೇಳಿರುವಂತಹ ಮೂರೂ ರಾಶಿಯವರು ಏನಿದ್ರೆ ರೋಹಿಣಿ ನಕ್ಷತ್ರದಲ್ಲಿ ಗುರು ಸಂಚಾರದಿಂದಾಗಿ ತಮ್ಮ ಜೀವನದಲ್ಲಿ ಮೂ ಒಂದು ಸುವರ್ಣ ದಿನಗಳನ್ನು ಈ ಮೂರು ರಾಶಿಗಳು ರಾಶಿ ಜನರು ಕೂಡ ಪಡೆದುಕೊಳ್ತಾರೆ. ನಾನು ಹೇಳಿರುವಂತಹ ಈ ರಾಶಿಯವರು ನಿಮ್ಮ ರಾಶಿಯೂ ಕೂಡ ಒಂದಾಗಿದ್ದರೆ ಗುರುವಿನ ವಿಶೇಷ ಕೃಪೆಯಿಂದಾಗಿ ನೀವು ಎಲ್ಲ ಕಡೆಯಲ್ಲೂ ಕೂಡ ಜಯಗಳಿಸ್ತೀರಿ, ಯಶಸ್ಸನ್ನು ಪಡೆಯೋದರಿಂದ ಗ್ಯಾರಂಟಿ. ಆಗಸ್ಟ್ ಇಪ್ಪತ್ತರವರೆಗಿನ ನಿಮ್ಮ ಸಮಯ ಗೋಲ್ಡನ್ ಡೇಸ್ ಆಗಿರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.